ಬೋಲೋ ಶ್ರೀ ಮಂಜುನಾಥ ಸ್ವಾಮಿ ಕಿ, ಬೋಲೋ ಶ್ರೀ ಅಯ್ಯಪ್ಪ ಸ್ವಾಮಿ ಕಿ, ಪೂಜ್ಯ ವೀರೇಂದ್ರ ಹೆಗ್ಗಡೆಗೆ.
ಭೇದವಿಲ್ಲದು ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯ, ನೀ ತಿಳಿಯ.
ನಡೀತಾ ಇದೆ. ನಿಮ್ಗೆಲ್ಲರಿಗೂ ಕೂಡ ಈ ಕಾರ್ಯಕ್ರಮ ಬಹುಶಃ ಒಂದು ಖುಷಿಯನ್ನು ಕೊಟ್ಟಿರ್ಬೋದು, ವಿಚಿತ್ರ ಅಂತ ಅನ್ನಿಸಿರ್ಬೋದು. ಏನೋ ಒಂದು ಮನಸ್ಸಿನೊಳಗಡೆ ತಳಮಳ ನಿಮ್ಮಲ್ಲಿ ಖಂಡಿತ ಇದೆ. ಅದು ಎಲ್ಲ ಕಾರ್ಯಕ್ರಮವನ್ನ ನಮ್ಮ ಮನಸ್ಸಿಗೆ ಬಂದಾಗೆ ಮಾಡಲಿಕ್ಕೆ ಬರಲ್ಲ. ಮಂಜುನಾಥ ಸ್ವಾಮಿಯ ಇಚ್ಛೆಯಂತೆ, ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಆದೇಶದಂತೆ ಈ ಕಾರ್ಯಕ್ರಮವನ್ನ ನಾವು ನಡೆಸ್ತಾ ಇದ್ದೇವೆ. ಅನ್ಯತಾ ಭಾವಿಸಬೇಡಿ. ಇದಕ್ಕೆ ಬಹಳ ಅರ್ಥ ಇದೆ, ಇದಕ್ಕೆ ಬಹಳ ಅರ್ಥ ಇದೆ. ನಮ್ಮ ನಾಗೇಶ್ ಯೋಜನಾಧಿಕಾರಿಗಳು ಎದುರು ಬದುರು ನಿಮ್ಮನ್ನೆಲ್ಲ ದಂಪತಿಗಳನ್ನ ನಿಲ್ಲಿಸಿ ಮುಖ ಮುಖವನ್ನು ನೋಡಿ ಅಂತ ಹೇಳಿದ್ರು. ನಿಮ್ಗೆ ಬಹಳ ಕಷ್ಟ ಆಗ್ತಾ ಇತ್ತು ನಿಮ್ಮ ಗಂಡನಿಗೆ ನೋಡ್ಲಿಕ್ಕೆ. ಕೆಲವರು ಕರೆಕ್ಟ್ ಆಗಿ ನೋಡ್ತಾ ಇರ್ಲಿಲ್ಲ, ನಾವು ಒಬ್ಸರ್ವೇಷನ್ ಮಾಡ್ತಾ ಇದ್ವಿ ನಾವು. ಎಲ್ಲ ನನ್ನ ಶಿಬಿರಾರ್ಥಿ ಮಿತ್ರರೇ ಮತ್ತು ಶಿಬಿರಾರ್ಥಿಯ ಕುಟುಂಬದವರು, ವೀರೇಂದ್ರ ಹೆಗ್ಗಡೆಯವರ ಒಂದು ಕೆಲಸ ಇವತ್ತು ರಾಜ್ಯದಲ್ಲಿ ಹೇಗೆ ನಡೀತಾ ಉಂಟು ಅಂತ ಹೇಳಿದ್ರೆ, ಮಾನವನಾಗಿ ನಾವು ಬದುಕಬೇಕು ಅನ್ನುವಂತಹ ಸದುದ್ದೇಶದಿಂದ ಇವತ್ತು ಒಂದು ಅದ್ಭುತವಾದಂತಹ ಸೇವೆಯನ್ನ ಇವತ್ತು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಮಾಡ್ತಾ ಇದ್ದಾರೆ. ಧರ್ಮಸ್ಥಳ ಅಂದ್ರೆ ಏನು? ಅದು ಧರ್ಮದ ಸ್ಥಳ. ಚತುರ್ಧಾಮಗಳು ನಡೆಯುವಂತಹ ಒಂದು ಪವಿತ್ರ ಕ್ಷೇತ್ರ, ಒಂದು ಪುಣ್ಯದ ಸ್ಥಳ ಈ ಕರ್ನಾಟಕ ರಾಜ್ಯದಲ್ಲಿ.
ಈಗ ನಾನು ಹಿಂದೆ ಹೇಳ್ತಕ್ಕಂಥ ಎರಡು ಉದಾಹರಣೆಗಳೇ, ನೀವು ಸಹ ಮುಂದೆ ವೇದಿಕೆ ಮೇಲೆ ಬಂದು ನಾನು ಈ ತರ ಒಂದು ಜಮೀನ್ದಾರ ಆಗಿದ್ದೇನೆ, ನಾನು ಈ ತರ ಒಬ್ಬ ವ್ಯಾಪಾರಸ್ಥ ಆಗಿದ್ದೇನೆ, ನಾನು ಈ ತರ ಒಬ್ಬ ನೌಕರಸ್ಥ ಆಗಿದ್ದೇನೆ, ನಾನು ಒಂದು ಜೀವನ ಕಟ್ಕೊಂಡಿದ್ದೆ ಅಂತ ಬಂದು ಹೇಳಬೇಕಾಗುತ್ತೆ. ನಮ್ಮ ಹೂಗಾರ ವಿಶ್ವನಾಥ್ ಅವರು ಬಂದು ಹೇಳಿದರು. ಅವರು ನಮ್ಮ ಸುಜ್ಞಾನ ನಿಧಿಯಲ್ಲಿ ಭೀಮಾನಾಯಕ್ ಸರ್ ಅವರೇ, ನಮ್ಮ ಮಧ್ಯವರ್ಜನ ಶಿಬಿರದ ಕಳೆದ ವರ್ಷ ಶಿಬಿರಾರ್ಥಿಯಾಗಿ ಬಂದಂತ ವಿಶ್ವನಾಥ್ ಹೂಗಾರ್ ಅವರು ಇವತ್ತು ಲೆಕ್ಚರ್ ಆಗಿ ಸೇವೆ ಮಾಡ್ತಾ ಇದ್ದಾರೆ. ಯಾರು ಈ ಸಮಾಜದಲ್ಲಿ ಬೇಡವಾದ ಮನುಷ್ಯ, ಸ್ಮಶಾನ ಕಡೆ ಹೋಗ್ತಕ್ಕಂಥ ಮನುಷ್ಯರನ್ನ ಮುಖ್ಯ ವೇದಿಕೆಗೆ ತಂದಂತ ಒಂದು ಯಾರಾದ್ರೂ ಒಂದು ಇದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಅಂತ ಹೇಳಿಕೆ ಬಯಸ್ತೇನೆ. ಹಾಗಾಗಿ ಹೆಚ್ಚಿಗೆ ನಾನು ಏನು ಮಾತಾಡಲಿಕ್ಕೆ ಹೋಗೋದಿಲ್ಲ. ಕೊನೆಯದಾಗಿ ಒಂದು ಮಾತನ್ನ ಹೇಳಿ ನಾನು ನನ್ನ ಮಾತಿಗೆ ವಿರಾಮವನ್ನ ಹೇಳ್ತೇನೆ. ಒಂದು ಊರಲ್ಲಿ ಒಬ್ಬ ಪರಮ ಶಿವಭಕ್ತ ಇರ್ತಾನೆ. ಆ ಶಿವಭಕ್ತ ಎಷ್ಟು ಶಿವಭಕ್ತ ಇರ್ತಾನೆ ಅಂದ್ರೆ ಮೂರು ಹೊತ್ತು ದೇವರಿಗೆ ಪ್ರಸಾದವನ್ನ ಎಡೆ ಹಿಡಿದು ತಾನು ಸ್ವೀಕಾರ ಮಾಡಿ ಆ ಒಂದು ಜೀವನವನ್ನು ಸಾಗಿಸ್ತಾ ಇರ್ತಾನೆ. ಅಷ್ಟು ಪರಮ ಭಕ್ತ ಇರ್ತಾನೆ. ಒಂದು ಸಾರಿ ಏನಾಗುತ್ತೆ, ಆ ಒಂದು ಮಳೆಗಾಲದಲ್ಲಿ ವಿಪರೀತವಾದಂತ ಮಳೆ ಬರುತ್ತೆ. ಆ ಮಳೆ ಯಾವ ರೀತಿ ಇರುತ್ತಂದ್ರೆ ಊರು ಊರೇ ಕೊಚ್ಕೊಂಡು ಹೋಗಾಗಿರುತ್ತೆ.
ಅಂತ ಒಂದು ಭೀಕರವಾದಂತ ಮಳೆ ಬಂದಾಗ ಆ ಒಂದು ತಾಲೂಕಿನ ತಹಸೀಲ್ದಾರರು ಮತ್ತೆ ಜಿಲ್ಲಾ ಡಿ ಸಿ ಅವರು ಅನೌನ್ಸ್ ಮಾಡ್ತಾರೆ, ನೀವು ಗಂಜಿ ಕೇಂದ್ರಕ್ಕೆ ಶಿಫ್ಟ್ ಆಗಬೇಕು, ನೀವು ಯಾರು ಇಲ್ಲಿ ಇರೋ ಹಾಗಿಲ್ಲ, ಎಲ್ಲರೂ ನೀವು ನೀವು ಹೈಟ್ ಇರ್ತಕ್ಕಂಥ ಒಂದು ಸ್ಥಳದಲ್ಲಿ ನೀವು ಸ್ಥಳಾಂತರ ಆಗ್ಬೇಕಂತ ಹೇಳಿದಾಗ ಎಲ್ಲರೂ ಆ ಒಂದು ಗ್ರಾಮದಿಂದ ಸ್ಥಳಾಂತರ ಆಗ್ತಾರೆ. ಆದ್ರೆ ಈ ಶಿವಭಕ್ತ ಮಾತ್ರ ಸ್ಥಳಾಂತರ ಆಗೋದಿಲ್ಲ, ಮನೆಯಲ್ಲೇ ಕೂತ್ಕೊಂಡಿರ್ತಾನೆ, ಶಿವನ ಪೂಜೆ ಮಾಡ್ಕೊಂತ ಇರ್ತಾನೆ. ಅಲ್ಲಿಗೆ ಗ್ರಾಮ ಪಂಚಾಯತಿ ಸದಸ್ಯರು ಬಂದು ಹೇಳ್ತಾರೆ, ಸರ್ ನೀವು ದಯವಿಟ್ಟು ಈ ಮಳೆಯಲ್ಲಿ ಕೊಚ್ಕೊಂಡು ಹೋಗ್ಬಿಡ್ತೀರಾ, ನೀವು ಮೇಲೆ ಬನ್ನಿ, ನಾವು ನಿಮಗೆ ಬೋಟ್ ತಂದಿದ್ದೀವಿ ಅಂತ ಹೇಳ್ತಾರೆ. ಆಗ ನಾನು ಬರೋದಿಲ್ಲ, ನಾನು ಅಪ್ಪಟ ಪರಮಶಿವ ಭಕ್ತ ಅಂತ ಹೇಳ್ತಾರೆ. ಇಲ್ಲ ಸರ್, ಬಹಳ ಮಳೆ ಇದೆ, ನೀವು ಕೊಚ್ಕೊಂಡು ಹೋಗ್ತೀರಾ ಬರ್ರಿ ಅಂತ ಗ್ರಾಮ ಪಂಚಾಯತ್ ಸದಸ್ಯರು ಹೇಳಿದಾಗ ಬರೋದಿಲ್ಲ. ನಂತರ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬರ್ತಾರೆ, ಬಾರಪ್ಪ ಅಂತ ಕರೀತಾರೆ, ಬರೋದಿಲ್ಲ, ಹಠಕ್ಕೆ ಬೀಳ್ತಾರೆ. ಆ ತಾಲೂಕಿನ ತಹಸೀಲ್ದಾರ್ ಬಂದು ಕರೀತಾರೆ, ಇಲ್ಲ ನನಗೆ ಶಿವ ಇದ್ದಾನೆ, ಶಿವ ಕಾಪಾಡ್ತಾನೆ, ನೀನು ಹೊರಟೋಗು ಅಂತ ಹೇಳ್ತಾರೆ. ಆ ತಾಲೂಕಿನ ಶಾಸಕರು ಬಂದು ಕರೀತಾರೆ, ಬಾರಪ್ಪ ನೀನೊಬ್ಬ ಒಳ್ಳೆಯ ಸಜ್ಜನ ಇದೆಯಾ, ನಿನ್ನ ಕಳ್ಕೊಂಡ್ರೆ ನನಗೆ ಬೇಜಾರಾಗುತ್ತೆ, ನೀನು ಬಾ ಅಂತ ಕರೆದಾಗ ಅವ್ರ ಮಾತಿಗೆ ಕಿಮ್ಮತ್ ಕೊಡೋದಿಲ್ಲ, ನಾನು ಬರೋದಿಲ್ಲ, ನನಗೆ ಶಿವ ಇದ್ದಾನೆ ಅಂತ ಹೇಳ್ತಾರೆ. ಅದೇ ರೀತಿ ಡಿ ಸಿ ಅವರು ಬಂದು ಕರೀತಾರೆ, ಅವರಿಗೂ ಅದೇ ಮಾತನ್ನು ಹೇಳ್ತಾರೆ. ಕೊನೆಗೆ ಮುಖ್ಯಮಂತ್ರಿಗಳು ಬಂದು ಹೆಲಿಕಾಪ್ಟರ್ ತಗೊಂಡು ಬರ್ತಾರೆ, ದಯವಿಟ್ಟು ಬಾರಪ್ಪ, ನಿನಗೆ ಕಾಲಿ ನಮಸ್ಕಾರ ಮಾಡ್ತೀನಿ, ನಮ್ಮ ರಾಜ್ಯದ ಒಬ್ಬ ಪ್ರಜೆ ಈ ತರ ಸತ್ತೋದಂತ ನನಗೆ ಕಪ್ಪು ಚುಕ್ಕೆ ಬರುತ್ತೆ, ನೀನು ಬಾರಪ್ಪ ಅಂತ ಕರೆದಾಗ ಅವ್ರ ಮಾತಿಗೂ ಬೆಲೆ ಕೊಡೋದಿಲ್ಲ. ಕೊನೆಗೆ ಕೊಚ್ಚಿ ಹೋಗ್ತಾರೆ ನೀರು. ಆ ಕೊಚ್ಚಿ ಹೋದ ಕ್ಷಣದಲ್ಲಿ ಡೈರೆಕ್ಟ್ ಆಗಿ ಅವನು ಕೈಲಾಸಕ್ಕೆ ಹೋಗ್ತಾನೆ. ಅಲ್ಲಿ ಕೈಲಾಸಕ್ಕೆ ಶಿವನಿಗೆ ಕೇಳ್ತಾನೆ, ನೀನೆಂತ ಶಿವ, ನಾನು ಮೂರು ಹೊತ್ತು ನಿನಗೆ ಪ್ರಸಾದವನ್ನು ಎಡೆ ಹಿಡಿದು ನಾನು ನಿನ್ನ ಶಿವಭಕ್ತನಾಗಿ ನಾನು ನಿನ್ನ ಸೇವೆಯನ್ನ ಮಾಡಿದ್ರೆ ನಾನು ನಿನ್ನ ಬದುಕ್ತಿಲ್ಲ ಅಂತ ಹೇಳಿದಾಗ ಶಿವನಕ್ಕಂತ ಹೇಳ್ತಾನೆ. ಏನಂತ ಹೇಳ್ತಾನೆ? ನಿನಗೆ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಬಂದಿದ್ದು ನಾನೇ, ನಿನಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಬಂದಿದ್ದು ನಾನೇ, ನಿನಗೆ ಶಾಸಕನಾಗಿ ಬಂದಿದ್ದು ನಾನೇ, ನಿನಗೆ ಡಿ ಸಿ ಆಗಿ ಬಂದಿದ್ದು ನಾನೇ, ಕೊನೆಗೆ ನಿನಗೆ ಮುಖ್ಯಮಂತ್ರಿ ಆಗಿ ಬಂದಿದ್ದು ನಾನೇ, ನೀನು ಅರ್ಥ ಮಾಡ್ಕೊಳ್ಳಿಲ್ಲ. ಹಾಗಾಗಿ ಯಾಕೆ ಈ ಮಟ್ಟದಲ್ಲಿ ಇಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಕುಂತಂತ ಎಲ್ಲ ಶಿವಸ್ವರೂಪಿಗಳು ನಿಮ್ಮನ್ನೆಲ್ಲ ಶುಭ ಹಾರೈಕೆ ಮಾಡಕ್ಕೆ ಬಂದಿದ್ದಾರೆ, ಶಿವನ ರೂಪದಲ್ಲಿ ಬಂದಿದ್ದಾರೆ, ಮಂಜುನಾಥ ಸ್ವಾಮಿ ರೂಪದಲ್ಲಿ ಬಂದಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅವರೆಲ್ಲರ ಮಾರ್ಗದರ್ಶನ.
ಆಗ್ಬೇಕಾದ್ರೆ ನಾವು ಮನೆ ಯಜಮಾನರು, ನಾವು ಸರಿಯಾದ ದಾರಿಯಲ್ಲಿ ಹೋಗ್ಬೇಕು. ನೀವು ಹಾಕಿಕೊಟ್ಟ ದಾರಿಯಲ್ಲಿ ನಿಮ್ಮ ಮಕ್ಕಳು ಬರಬೇಕಂದ್ರೆ ನೀವು ಸರಿಯಾಗಿರ್ಬೇಕು. ಸೊ ಆ ನಿಟ್ಟಿನಲ್ಲಿ ಇವತ್ತು ತಾವೆಲ್ಲ ಅರವತ್ತೊಂಬತ್ತು ಜನ ಅರವತ್ತೊಂಬತ್ತು ಜನ ಇವತ್ತು ಕುಡಿತದ ಚಟದಿಂದ ಇವತ್ತು ಈ ಏಳು ಎಂಟು ದಿನಗಳ ಕಾಲ ಶಿಬಿರದಲ್ಲಿ ಭಾಗವಹಿಸಿದ್ರೆ ನಾನು ನಿಮಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ಏನಾದರೂ ಹೇಳ್ತಾ ಇದ್ರು ನಿಮಗೆ ಮತ್ತೆ ಜಾಗಗಳೆಲ್ಲ ಗೊತ್ತಾಗ್ಬೋದು. ಕೆಲವರು ಹೆಂಡತಿಗಳಿಂದ ಹಟ್ಟಿಗೆ ಕುಡಿತಾರೆ ಕಣದಲ್ಲಿ. ಈಗೆಲ್ಲ ಹೊಸ ಫ್ಯಾಷನ್ ಆಗ್ಬಿಟ್ಟಿದೆ, ಲೇಔಟ್ಗಳೆಲ್ಲ ಇವಾಗ ಎಲ್ಲಿ ಬಿಟ್ರ ಎಲ್ಲ ಲೇಔಟ.
ಕ್ಯಾಪ್ಟನ್ ಕೊಟ್ಟರು. ಹಾ, ಕೆಲವರೆಲ್ಲ ಲೇಔಟ್. ನಾನು ಮೊನ್ನೆ ಬೆಂಗಳೂರಿಗೆ ಹೋಗ್ತಾ ಇದ್ದೆ. ಸೊ ಒಂದು ಐದು ಆರು ದಿವಸದ ಹಿಂದೆ, ಬಹಳ ದಿವಸ ಆಗಿಲ್ಲ, ಮುಂದೆ ಐದಾರು ದಿವಸ ನಾನು ಬೆಂಗಳೂರು ಹೋಗ್ತಾ ಇದ್ದೆ. ಹೊಸಳ್ಳಿ ದಾಟಿದ ಮೇಲೆ ನಾನು ನಮ್ಮ ಡ್ರೈವರಿಗೆ ಗಾಡಿ ನಿಲ್ಲಿಸಪ್ಪ, ವಾಶ್ರೂಮ್ಗೆ ಹೋಗ್ತೀನಿ ಅಂತ ಹೇಳಿದೆ. ಸೈಡಿಗೆ ನಿಲ್ಲಿಸಿದ್ರು, ಮೆಕ್ಕೆಜೋಳ ಹಾಕಿದ್ರು. ಸೊ ಅಲ್ಲಿ ನಾವು ರೋಡ್ ಅಲ್ಲ, ಎನ್ ಎಚ್ ಅಂತೇಳಿ ನಾವು ಒಳಗಡೆ ಹೋದ್ವಿ. ಈಗ ನಾವು ಕಾಮನ್ ಪರ್ಸನ್ ಅಂದ್ರೆ ಆಯ್ತಪ್ಪ, ಮತ್ತೆ ಏನ್ ನೋಡಿ ವಿಮಾನ ರೋಡಲ್ಲಿ ಅಂತಾರೆ. ನಾವು ಹೊಲಕ್ಕೆ ಒಳಗಡೆ ಇದ್ವಿ. ಒಂದು ಹೆಚ್ಚು ಕಡಿಮೆ ಇಂಪಾರ್ಟೆಂಟ್ ಬೈಕ್, ಚಂದ್ರಶೇಖರ್ ಸತೀಶ್ ಸರ್, ಒಂದು ಇಂಪಾರ್ಟೆಂಟ್ ಬೈಕ್. ಆ ಬೈಕ್ ಬೆಲೆ ಹೆಚ್ಚು ಕಡಿಮೆ ಹತ್ತು ಒಂಬತ್ತರಿಂದ ಹತ್ತು ಲಕ್ಷ ಇರ್ಬೋದು ನನ್ನ ನನ್ನ ನಾಲೆಜ್ ಪ್ರಕಾರ. ಹದಿನೈದು ಲಕ್ಷದ ಬೈಕ್ ಒಬ್ಬ ಹುಡುಗ ಆ ಒಳಗ ಇದರಲ್ಲಿ ಮೆಕ್ಕೆಜೋಳದ ಹೊಲದಲ್ಲಿ ಒಂದು ಹದಿನೈದು ಇಪ್ಪತ್ತಡಿ ಬಿತ್ತಿಲ್ಲ, ರೋಡ್ ಇದೆ, ಇಷ್ಟಾಗಲ ರೋಡ್ ಇದೆ ಮಣ್ಣಿಂದ, ಅದರಲ್ಲಿ ಬೈಕ್ ನಿಂತಿತ್ತು. ನಾನು ನೋಡಿದೆ, ಇದು ಹೊಸ ಬೈಕ್ ನಿಂತಿದೆ, ಇಂಪಾರ್ಟೆಂಟ್ ಬೈಕ್, ಯಾರು ಇಷ್ಟು ಒಳಗೆ ಹೊಲದಲ್ಲಿ ತಗೊಂಬಂದಿನ ಸರಿ, ಆಮೇಲೆ ಇಲ್ಲಿ ಲ್ಯಾಂಡ್ ಹೊಲದಾರ ಇರ್ಬೋದು ಅಂತ ಹೇಳಿ ಅವ್ನು ಆ ಕಡೆ ನಿಂತಿದ್ದಾನೆ. ಆ ಒಂದು ವಿಜುತ್ರ ಗ್ಲಾಸು, ಒಂದು ಓಟಿ ಪಾಕೆಟ್, ಅದು ಇದ್ದಿದ್ದಿರ್ತಲ್ಲ ಮಾಸ ಮಾಸ ಪ್ಯಾಕೆಟ್ ಇದ್ದಿರ್ತಲ್ಲ ಓಟಿ. ಆ ಯೂಸ್ ಅಂಡ್ ಥ್ರೋ ಗ್ಲಾಸಲ್ಲಿ ಆ ಓಟಿ ಹಾಕೊಂಡ ಈ ಗಾಡಿಗಿಂದ ಒಂದು ಟೂ ಹಂಡ್ರೆಡ್ ಎಮ್ ಎಲ್ ನೀರು ಹಾಕಿ ಹಾಕಿ ನಾನು ನೋಡ್ಕೊಂಡು ಕುಡಿದು ಬಂದ. ನಾನು ಕರೆದೆ, ಯಾವೂರಪ್ಪ ಅಂತ ಕೇಳಿದೆ. ಸರ್ ಇಲ್ಲೇ ನಮ್ಮ ಮೊಳಕಾಲ್ಮೂರು. ಎಷ್ಟು ವಯಸ್ಸು ನಿನಗೆ ಅಂತ ಕೇಳಿದೆ. ಸರ್ ನನಗೆ ಇಪ್ಪತ್ತಾರು ವರ್ಷ. ಅಲ್ಲಪ್ಪ, ಎಂಟು ಒಂಬತ್ತು ಲಕ್ಷ ಹತ್ತು ಲಕ್ಷದ ಇಂಪಾರ್ಟೆಂಟ್ ಬೈಕ್ ಇದೆ, ಏನ್ ಮಾಡ್ತಾರೆ? ಇಲ್ಲ ಸರ್, ನಮ್ಮಪ್ಪ ಲ್ಯಾಂಡ್ ಲಾರ್ಡು, ನಾವೆಲ್ಲ ನಮ್ಮಪ್ಪ ಬಹಳ ದೊಡ್ಡ ಬಿಸ್ನೆಸ್ ಮ್ಯಾನ್, ಎಲ್ಲ ಲೇಔಟ್ ಎಲ್ಲ ಮಾಡ್ತಾ ಇದ್ರೆ ಅದರಲ್ಲಿ ಗಾಡಿ ಕೊಡಿಸ್ತಾರೆ ಅಂತ ಹೇಳಿದ್ರು. ಅಲ್ಲಪ್ಪ, ಹದಿನೈದು ಲಕ್ಷ ರೂಪಾಯಿ, ಹತ್ತು ಎಂಟತ್ತು ಒಂಬತ್ತು ಲಕ್ಷ ಗಾಡಿ ಕೊಡಿಸಿ ನಿಮ್ಮಪ್ಪ, ನೀನೇನೋ ಇಲ್ಲಿ ಇವಾಗ ಕುಡಿತೀಯ? ಇಲ್ಲ ಸರ್, ಏನೋ ಟೆನ್ಷನ್. ಅವನು ಒಂದು ಓಟಿ ಕೊಟ್ಟು ಗಾಡಿ ಓಡಿಸ್ಕೊಂಡು ಹೋದ. ಯಾಕೆ ಈಗ ರೋಡ್ಗಳಲ್ಲಿ ಆಕ್ಸಿಡೆಂಟ್ ಯಾಕೆ ಆಗ್ತವೆ? ಈಗ ಟೂ ವೀಲರ್ ಟೂ ವೀಲರ್ ಅಲ್ಲಿ ಇಬ್ರು ಹೋಗ್ತಿರ್ತಾರೆ, ಯಂಗ್ಸ್ಟರ್ಸ್ ಮಕ್ಕಳು, ಇಪ್ಪತ್ನಾಲ್ಕು ವರ್ಷ ಇಪ್ಪತ್ತೈದು ವರ್ಷ ಮಕ್ಕಳು ರೋಡಲ್ಲಿ ಯಾಕೆ ಆಕ್ಸಿಡೆಂಟ್ ಆಗ್ತಂದ್ರೆ ಇಂಥ ಉದಾಹರಣೆಗಳು ಇರ್ತವೆ. ಸೊ ಹಾಗಾಗಿ ನಾವು ಸರಿ ಇದ್ರೆ ನಮ್ಮ ಮಕ್ಕಳು ಸರಿ ಇರ್ತಾರೆ. ನಾವು ಮನೆಯಲ್ಲಿ ಮನೆಯಲ್ಲಿ ನಾವು ಮನೆಯವರಿಗೆ ಅರ್ಧ ಕೆಜಿ ಚಿಕನ್ ತಂದೀನಿ, ಡ್ರೈ ಮಾಡಿ ಕೊಡಮ್ಮ ಅಂತ ಹೇಳಿ ನೀನು ಮನೆಗೆ ಗ್ಲಾಸ್ ಇಟ್ಕೊಂಡು ಕುಡಿದ್ರೆ ನಿನ್ ಮಗ ಏನ್ ಮಾಡ್ತಾನೆ? ಅವ್ರೇನ್ ಮಾಡ್ತಾರೆ? ಅಲ್ಲ, ಹೊರಗೆ ಮಾಡಲ್ಲ, ಆತ ರೂಮ್ನಾಗೆ ನಿನ್ ನಿನಗೂ ದೇಹಕ್ಕೆ ಗೊತ್ತಿದ್ದಂಗೆ ಆತ ರೂಮ್ನಲ್ಲಿ ಬಾಗಿಲು ಹಾಕೊಂಡು ಮಾಡ್ತಾನೆ ಒಂದು ಬಾಟ್ಲಿ ತಗೊಂಡು. ಸೊ ಈ ರೀತಿ ವ್ಯವಸ್ಥೆಗಳು ಇದ್ದಾವೆ. ಸೊ ಹಾಗಾಗಿ ನಾವು ಸರಿಯಾದ ದಾರಿಯಲ್ಲಿ ಹೋದ್ರೆ ನಮ್ಮ ಮಕ್ಕಳು ಸರಿಯಾದ ದಾರಿಯಲ್ಲಿ ಬರ್ತಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಏನು ತಾವು ಇವತ್ತು ಅರವತ್ತೊಂಬತ್ತು ಜನ ಇವತ್ತು ನಮ್ಮ ಧರ್ಮಸ್ಥಳದ ಏನು ಹತ್ತೊಂಬತ್ತು ನೂರ ಇಪ್ಪತ್ತಾರನೇ ಶಿಬಿರಲ್ಲಿ ತಾವು ಏನು ಈ ಕುಡಿತದ ಚಟದಿಂದ ತಾವು ಬಿಡಬೇಕು ಅಂತ ಹೇಳಿ ತಾವೇನು ತೀರ್ಮಾನ ಮಾಡಿದಿರಿ. ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ನಾವಿರೋವರೆಗೂ ಅದನ್ನ ಮುಟ್ಟಲ್ಲ ಅನ್ನೋ ಒಂದು ಪ್ರಮಾಣವನ್ನ ನೀವು ಶ್ರೀ ಮಂಜುನಾಥ ಸ್ವಾಮಿಯ ಫೋಟೋ ಮುಂದೆ ನೀವು ಕೈಯನ್ನ ಮಂಜುನಾಥ ಸ್ವಾಮಿ ಫೋಟೋದ ಮೇಲೆ ಕೈಯಲ್ಲಿ ಇಟ್ಟು ನೀವು ಪ್ರಮಾಣ ಮಾಡ್ಬೇಕಂತ ನಾನು ನಿಮ್ಮಲ್ಲಿ ಒಂದು ಪ್ರಾರ್ಥನೆ ಕೂಡ ಈ ಸಂದರ್ಭದಲ್ಲಿ ಮಾಡ್ಕೊಳ್ತೇನೆ. ಹಾಗಾಗಿ ಆತ್ಮೀಯ ಬಂಧುಗಳೇ, ಇವತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ನಾವು ಮಾತಾಡ್ಕೊಂಡು ನಿಂತ್ರೆ ಸುಮಾರು ಗಂಟೆಗಳ ಕಾಲ ನಮಗೆ ಸಮಯಗಳು ಬೇಕಾಗುತ್ತೆ. ಇವತ್ತು ಸಮಾಜದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಯಾವ ಸರ್ಕಾರ ಮಾಡಕ್ಕೆ ಆಗೋದಿಲ್ಲ ಅಂತ ಕೆಲಸಗಳು ಇವತ್ತು ನಮ್ಮ ಶ್ರೀ ಕ್ಷೇತ್ರದ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂತ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಮಾಡಿದ್ದಾರೆ ಅಂತ ಬಹಳ ಹೆಮ್ಮೆಯಿಂದ ಈ ಮಾತನ್ನು ಹೇಳಕ್ಕೆ ನಾನು ಬಯಸ್ತೇನೆ. ಅರವತ್ತೈದು ಸಾವಿರ ಸಂಘಗಳು ಕರ್ನಾಟಕ ರಾಜ್ಯದಲ್ಲಿ, ಆರೂವರೆ ಲಕ್ಷ ಸಾರಿ ಆರೂವರೆ ಲಕ್ಷ ಸಂಘಗಳು, ಅರವತ್ತೈದು ಲಕ್ಷ ಕುಟುಂಬಗಳು, ಇಪ್ಪತ್ತೈದು ಲಕ್ಷ ಟರ್ನ್ ಓವರ್ ಇರ್ತಕ್ಕಂಥ ಸಂಘ ಇವತ್ತು ಈ ದೇಶದಲ್ಲಿ ಯಾವ್ದಾದ್ರು ಇದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಆಶೀರ್ವಾದದಿಂದ ಅಂತ ನಾನು ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ಈ ಮಾತನ್ನು ಹೇಳಕ್ಕೆ. ಆರೂವರೆ ಲಕ್ಷ ಸಂಘಗಳು, ಇಪ್ಪತ್ತೈದು ಸಾವಿರ ಟರ್ನ್ ಓವರ್. ನಿಜ ಬಾಲಮ್ಮ ಹೇಳ್ಬೇಕಾದ್ರೆ ಇಪ್ಪತ್ತೈದು ಸಾವಿರ ಕೋಟಿ ಸರ್, ಇಪ್ಪತ್ತೈದು ಸಾವಿರ ಕೋಟಿ ಟರ್ನ್ ಓವರ್. ಬಾಲಮ್ಮ ಹೇಳ್ಬೇಕಾದ್ರೆ ನಾನು ಗಮನಿಸ್ತಾ ಇದ್ದೆ, ಅವ್ರು ಹೇಳ್ತಾ ಇದ್ದೆ, ಫಸ್ಟ್ ಧರ್ಮಸ್ಥಳದ ಸಂಘಗಳು ಹಗರಿ ಬೊಮ್ಮನಹಳ್ಳಿ ಬರುವಂತಹ ಸಂದರ್ಭದಲ್ಲಿ ಯಾರು ಮುಂದೆ ಬರಲಿ ನಿಜ, ಅದಕ್ಕೆ ನಾನು ಸಾಕ್ಷಿ. ಇವತ್ತು ಬಹುಶಃ ನಮ್ಮ ಚಂದ್ರಶೇಖರ್ ಅವರು ಪ್ರಥಮ ಶ್ರೀ ಕ್ಷೇತ್ರ ಧರ್ಮಸ್ಥಳದ ತಾಲೂಕು ಅಧಿಕಾರಿಯಾಗಿ ಬಂದಂತಹ ಸಂದರ್ಭದಲ್ಲಿ ನಾನು ಪ್ರಥಮವಾಗಿ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ತಾಯಿಯಂದಿರು, ನನ್ನ ಮತದಾರ ಬಂಧುಗಳು ನನಗೆ ಶಾಸಕನಾಗಿ ಆಯ್ಕೆ ಮಾಡಿದರು. ನಾನು ಪ್ರಥಮವಾಗಿ ಶಾಸಕನಾದಂತಹ ಸಂದರ್ಭದಲ್ಲಿ ಸತತ ಎರಡು ಬಾರಿ ಕ್ಷೇತ್ರದ ಜನ ನನಗೆ ಆಶೀರ್ವಾದ ಮಾಡಿದ್ರು. ನಿಮ್ಮ ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟಿದ್ರಿ. ಬಹಳ ಪ್ರಾಮಾಣಿಕವಾಗಿ ಕ್ಷೇತ್ರದ ಸೇವೆಯನ್ನು ಮಾಡಿದ್ರಿ. ಆ ಸಂದರ್ಭದಲ್ಲಿ ಚಂದ್ರಶೇಖರ್ ಅವರು ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಸಂಸ್ಥೆದ ಏನೇ ಕಾರ್ಯಕ್ರಮಗಳು ಬಂದರೂ ಕೂಡ ಬಹಳ ಪ್ರಾಮಾಣಿಕವಾಗಿ ನಾನು ಎಲ್ಲ ಕಾರ್ಯಕ್ರಮಗಳ ಜೊತೆಗೆ ಅವರಿಗೆ ಬೆಂಬಲವನ್ನು ಕೊಟ್ಟಿದ್ದೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಇವತ್ತು ನಾನು ಧರ್ಮಸ್ಥಳಕ್ಕೆ ಹೋಗುವಂತ ಸಂದರ್ಭ ನಾನು ಈಗಲ್ಲ, ಸುಮಾರು ಇಪ್ಪತ್ತು ಮೂವತ್ತು ವರ್ಷ ಹಿಂದೆ, ಮೂವತ್ತು ಮೂವತ್ತೈದು ವರ್ಷ ಹಿಂದೆ ನನಗೆ ಹನ್ನೆರಡು ಹದಿಮೂರು ವರ್ಷ ವಯಸ್ಸಿತ್ತು. ಅವತ್ತಿನ ನಾನು ಧರ್ಮಸ್ಥಳಕ್ಕೆ ಹೋಗ್ತಿದ್ದೆ. ಈಗಲೂ ಕೂಡ ವರ್ಷಕ್ಕೆ ಎಷ್ಟು ಬಾರಿ ಹೋಗ್ಬೋದು ಹೇಳಿ ನೀವು? ನಾನು ಧರ್ಮಸ್ಥಳಕ್ಕೆ ಎರಡರಿಂದ ಮೂರು ಬಾರಿ ಹೋಗ್ತೀನಿ, ನಾಲ್ಕು ಬಾರಿ, ಒಂದೊಂದ್ಸತಿ ಐದು ಬಾರಿ ಹೋಗ್ತೀನಿ. ನನಗೆ ಬೇಜಾರಾದ್ರೆ ಧರ್ಮಸ್ಥಳ ನಾನು ಯಾಕೆ ಫೋನ್ ಮಾಡ್ತೀನಿ? ಧರ್ಮಸ್ಥಳಕ್ಕೆ ಹೋದ್ರೆ ನಾನು ಫಸ್ಟ್ ಪೂಜ್ಯರಿಗೆ ಫೋನ್ ಮಾಡಲ್ಲ, ನನ್ನ ಮೊದಲನೇ ಕಾಲ್ ಚಂದ್ರಶೇಖರ್ ಅವರಿಗೆ. ಚಂದ್ರಶೇಖರ್ ಅವರಿಗೆ ಫೋನ್ ಮಾಡಿ ಪೂಜ್ಯರು ಯಾವತ್ತಿದ್ದಾರೆ ಅವತ್ತು ಬರ್ತೀನಿ ಅಂತ ಹೇಳ್ತೀನಿ.
ಮತ್ತೆ ಅವರು ಪೂಜ್ಯರ ಹತ್ರ ಹೋಗಿ ಡೇಟ್ ಕೇಳ್ತಾರೆ, ಸರ್ ಭೀಮಾನಾಯಕ ಅವರು ಬರ್ತಾರೆ ಅಂದ್ರೆ, ಭೀಮಾನಾಯಕ ಅವ್ರು ಯಾವತ್ತರ ಬರಲಿ, ಇದು ಭೀಮಾನಾಯಕ ಅವರ ಕ್ಷೇತ್ರ, ಭೀಮಾನಾಯಕ ಅವರ ಧರ್ಮಸ್ಥಳ ಅಂತ ಪೂಜ್ಯರು ಹೇಳ್ತಾರೆ. ನನಗೆ ಯಾವಾಗ ಬೇಜಾರಾಗುತ್ತೆ ಅವಾಗ ಧರ್ಮಸ್ಥಳಕ್ಕೆ ಹೋಗ್ತೇನೆ. ಈಗಲೂ ಕೂಡ ನಾನು ವರ್ಷಕ್ಕೆ ಮೂರ್ ನಾಲ್ಕು ಬಾರಿ ಹೋಗ್ತೇನೆ. ನನಗೆ ಏನೇ ಮನಸ್ಸಿಗೆ ನನಗೆ ಏನಾದ್ರು ನೆಮ್ಮದಿ ಸಿಗ್ಬೇಕು, ನನಗೆ ಏನಾದ್ರು ಕಷ್ಟಗಳೈತೆ, ನನಗೆ ಏನಾದ್ರು ನಾನು ಸೀದಾ ಧರ್ಮಸ್ಥಳಕ್ಕೆ ಹೋಗಿ ಎರಡು ದಿನ ಇದ್ದು, ನನಗೆ ಚಂದ್ರಶೇಖರ್ ಅವರು ಬಂದು ಹೇಳ್ತಾರೆ, ಸರ್ ನೀವು ಇಲ್ಲೇ ಸ್ನಾನ ಮಾಡ್ಬಿಡಿ ರೂಮಲ್ಲೇ, ಅಲ್ಲಿ ಯಾಕೆ ಹೋಗ್ತಾರೆ ನದಿಯಲ್ಲಿ ಅಂತಾರೆ. ಇಲ್ಲೆಲ್ಲ ನಾನು ನದಿಯಲ್ಲೇ ಸ್ನಾನ ಮಾಡ್ಬೇಕಂತೇಳಿ ನಾನು ನೇತ್ರಾವತಿ ನದಿಯಲ್ಲೇ ಸ್ನಾನ ಮಾಡ್ಕೊಂಡು ಧರ್ಮಸ್ಥಳಕ್ಕೆ ಆಶೀರ್ವಾದ ತಗೊಳಕ್ಕೆ ನಾನು ಪೂಜೆ ಹೋಗೋದು. ಸೊ ಇವತ್ತು ಧರ್ಮಸ್ಥಳದ ಕೆಲಸಗಳು ತಮಗೆಲ್ಲ ಗೊತ್ತಿದೆ, ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ. ಯಾಕಂದ್ರೆ ಇವತ್ತು ನಾನು ಹೇಳ್ತಾ ಇದ್ದೆ, ಸರ್ಕಾರ ಮಾಡಕ್ಕಾಗಿರೋ ಕೆಲಸಗಳು ಇವತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಗಡೆಯವರು. ಯಾಕೆ ಈ ಮಾತು ಹೇಳಿದೆ ಅಂದ್ರೆ, ಇವತ್ತು ಅನೇಕ ಕಡೆಗೆ ನಮ್ಮ ಉತ್ತರ ದಕ್ಷಿಣ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ರಸ್ತೆಗಳು ಇದ್ದಿಲ್ಲ. ಈ ನಮ್ ಕಡೆ ಮುನ್ನೂರು ಮನೆ, ನಾನ್ನೂರು ಮನೆ, ಐನೂರು ಮನೆ ಸಿಗುತ್ತೆ ನಮ್ ಕಡೆಗೆ ಒಂದೊಂದು ಹಳ್ಳಿಗಳಲ್ಲಿ. ಅಲ್ಲಿ ರೋಡೆಲ್ಲ ಮನೆಗಳೇ, ಒಂದೊಂದು ಗುಡ್ಡದಲ್ಲಿ ಇಪ್ಪತ್ತು ಮನೆ, ಹದಿನೈದು ಮನೆ, ಹತ್ತು ಮನೆ, ನಾಲ್ಕು ಮನೆ, ಐದು ಮನೆ, ಇಪ್ಪತ್ತು ಮನೆ ಅಂದ್ರೆ ಜಾಸ್ತಿ, ಐವತ್ತು ಮನೆ ಅಂದ್ರೆ ಜಾಸ್ತಿ. ಆ ಮನೆಗಳಿಗೆ ಮೇಲೆ ಗುಡ್ಡದಲ್ಲಿ ಇರ್ತಾರೆ ಅವ್ರು, ಇಪ್ಪತ್ತಡಿ ಮೂವತ್ತಡಿ ಮೇಲೆ. ಅಲ್ಲಿಂದ ಕೆಳಗೆ ಬರ್ಬೇಕಂದ್ರೆ ರಸ್ತೆ ಇಲ್ಲ. ಅವ್ರ ಮಕ್ಕಳು ಶಾಲೆಗೆ ಬರ್ಬೇಕಂದ್ರೆ ಅವರೇ ಒಂದು ಸಲ್ಕಿ ತಗೊಂಡು, ಅವರೇ ಒಂದು ಸ್ಟೆಪ್ ಮಾಡ್ಕೊಂಡು, ಮಣ್ಣಿನ ಸ್ಟೆಪ್ ಮಾಡ್ಕೊಂಡು, ಆ ಮಣ್ಣಿನ ಸ್ಟೆಪ್ ಇಂದ ಕೆಳಗಿಳಿಸಿ ಶಾಲೆಗೆ ಬರ್ತಕ್ಕಂಥ ವಾಹನದಲ್ಲಿ ಹತ್ತಿರ ಕೂಡ ನಾನು ನೋಡಿದ್ದೀನಿ. ಅಂಥ ಜಾಗದಲ್ಲಿ ಕೂಡ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಗುಡ್ಡಗಾಡು ಪ್ರದೇಶಗಳಲ್ಲಿ ಸಿ ಸಿ ರಸ್ತೆಯನ್ನು ನಿರ್ಮಾಣ ಮಾಡಿ ಆ ಜನರಿಗೆ ಸೂರನ್ನು ಕೊಟ್ಟಂತ ವ್ಯಕ್ತಿ ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ಧರ್ಮಸ್ಥಳದ ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಗಡೆ ಅಂತ ನಾನು ಬಹಳ ಸಂತೋಷದಿಂದ ಈ ಮಾತನ್ನು ಹೇಳಕ್ ಬಯಸ್ತೇನೆ. ಸೊ ಹಾಗಾಗಿ ಇವತ್ತು ಧರ್ಮಸ್ಥಳದ ಬಗ್ಗೆ ಮಾತಾಡಬೇಕಾದ್ರೆ ಬಹಳಷ್ಟು ವಿಚಾರಗಳಿದ್ದಾವೆ. ಇವತ್ತು ಅನ್ನ ಸಂತರ್ಪಣೆ, ಇವತ್ತು ಈ ದೇಶದಲ್ಲಿ ಮತ್ತು ನಮ್ಮ ಕರ್ನಾಟಕ ರಾಜ್ಯ ಮತ್ತು ನಮ್ಮ ದೇಶ ಇಡೀ ತೊಳೆದು ನಾನು ನನ್ನ ಅನುಭವದ ಪ್ರಕಾರ ನಾನು ಕಂಡಂತೆ ಇಡೀ ದೇಶ ಅಲ್ಲ, ಈ ಪ್ರಪಂಚದಲ್ಲಿ ಈ ಪ್ರಪಂಚದಲ್ಲಿ ಯಾವ ಕ್ಷೇತ್ರದಲ್ಲಿ ಕೂಡ ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೆ ಪ್ರಸಾದ ವ್ಯವಸ್ಥೆ ಮುನ್ನೂರ ಅರವತ್ತೈದು ದಿನ ಟ್ವೆಂಟಿ ಫೋರ್ ಇಂಟು ಸೆವೆನ್. ಗೊತ್ತಲ್ಲ, ನಮ್ಮ ತಾತ ಮುತ್ತೋಸದ ಕಾಲದಲ್ಲಿ ಕುಡಿತಕ್ಕೆ ಆಸ್ತಿಗಳೆಲ್ಲ ಮಾಡ್ಬಿಟ್ಟಾರೆ. ಎಂತ ವಿಷಯ, ಆಸ್ತಿಗಳು ಕೂಡ ಬರ್ಸ್ಕೊಂಡ್ಬಿಡ್ತಾರೆ, ಸೈನ್ ಕೂಡ ಮಾಡ್ಬಿಡ್ತಾರೆ. ಈ ಕುಡಿತ ಅವು ಈಗ ಹಿಂದೆ ಎಲ್ಲ ನಾವು ನೋಡಿದ್ರೆ ರಾಜ ಮಹಾರಾಜ ಇತಿಹಾಸಗಳೆಲ್ಲ ನಾವು ನೋಡಿದ್ರೆ ಆ ಟೈಮಲ್ಲಿ ಏನೇನಾಗಿದೆ ನಿಮಗೆಲ್ಲ ಗೊತ್ತಿದೆ. ಸೊ ಹಾಗಾಗಿ ಈ ಕುಡಿತದ ಚಟದಿಂದ ತಾವೆಲ್ಲ ದೂರ ಇರಬೇಕು. ಒಂದು ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡುವಂತ ಕೆಲಸ ಆಗಬೇಕಾಗಿದೆ. ಅದರಲ್ಲಿ ತಾವು ಕೂಡ ಸಾಕ್ಷಿ ಆಗ್ಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಈ ಅರವತ್ತೊಂಬತ್ತು ಜನ ಇವತ್ತು ತಾವೇನು ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವೇನು ನಮಗಿನ್ನ ಏನು ಸಂತೋಷ ಗೊತ್ತಾ, ಈಗ ನಮಗಿರ್ಬೋದು, ವೇದಿಕೆ ಮೇಲೆ ಕುಂತಂತ ಎಲ್ಲ ಹಿರಿಯರಿಗಿರ್ಬೋದು, ನಮಗೆ ಇನ್ನೊಂದು ಬಹಳ ದೊಡ್ಡ ಸಂತೋಷ ಏನಂದ್ರೆ, ನಿಮ್ಮನ್ನ ನಿಮ್ಮ ಮದುವೆಗೆ ನಾವು ಯಾರು ಬಂದಿಲ್ಲ, ನೀವಿವತ್ತು ನಿಮ್ಮ ಹೆಂಡತಿ ಜೊತೆಗೆ ಕೂತಿದ್ದೀರಲ್ಲ, ನಿಮ್ಮ ಶ್ರೀಮತಿ ಜೊತೆಗೆ, ನಿಮ್ಮ ಮದುವೆಗೆ ನಾವು ಯಾರು ಬಂದಿಲ್ಲ. ಹಂಗಾಗಿ ಇವತ್ತು ನಿಮ್ಗೆ ನೋಡುವಂತ ಸೌಭಾಗ್ಯ ನಮಗೆ ಸಿಕ್ಕಿದೆಯಲ್ಲ, ಅದು ನಮ್ಮ ಪುಣ್ಯ ಅಂತ ನಾವು ಭಾವಿಸ್ಕೊಂಡಿದ್ದೀವಿ. ಹಾಗಾಗಿ ಇವತ್ತು ಯಾವ ರೀತಿ ನಗನಗ್ತಾ ಇದ್ದೀರಿ, ಇದೇ ರೀತಿ ನೀವು ನಗನಗ್ತಾಗಿ ಬಾಳಬೇಕು ಅನ್ನೋದೇ ಈ ಕಾರ್ಯಕ್ರಮದ ಉದ್ದೇಶ. ಇದು ಭೀಮಾನಾಯಕರ ಉದ್ದೇಶ ಅಂತಲ್ಲ, ಇಲ್ಲೇನೋ ವೇದಿಕೆ ಮೇಲೆ ಕುಂತಂತಾರೆ ಉದ್ದೇಶ ಅಲ್ಲ. ಈ ಕಾರ್ಯಕ್ರಮದ ಈ ಉದ್ದೇಶ ಯಾವುದು ಗೊತ್ತಾ? ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಗಡೆಯವರ ಉದ್ದೇಶ. ಸಮಾಜದಲ್ಲಿರ್ತಕ್ಕಂಥ ಎಲ್ಲ ದಂಪತಿಗಳು ನಗನಗ್ತಾಗಿರ್ಬೇಕು, ಗಂಡ ಹೆಂಡತಿ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ನಗನಗ್ತಾಗಿ ಇರಬೇಕು, ಉತ್ತಮ ಸಮಾಜವನ್ನ ಕಟ್ಟಬೇಕು, ಉತ್ತಮ ಸಮಾಜ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ವೀರೇಂದ್ರ ಹೆಗ್ಗಡೆ ಅವರು ಮಾಡಿದ್ರು. ನನಗೆ ಬಹಳ ಸಂತೋಷ ಆಗುತ್ತೆ. ಯಾಕಂದ್ರೆ ಹಿಂದೆ ಕೂಡ ಇಲ್ಲಿ ನಮ್ಮ ಹೋಬಳಿ ತಂಡದಲ್ಲಿ ಒಬ್ಬ ಗೋಪಾಲ್ ಮಹಾರಾಜರು ಅಂತ ಇದ್ರು. ನಿಮಗೆಲ್ಲ ಹಗರಿಬೊಮ್ಮಡಿಗೆ ನಾನು ಈಗ ನಿಮಗೆ ಎರಡ್ ಸಾವಿರದ ಎಂಟರಿಂದ ಪರಿಚಯ, ಡಿಲಿಮಿಟೇಷನ್ ಆದ್ಮೇಲೆ ಭೀಮಾನಾಯಕ ಅವ್ರು ಯಾರು ಅಂತ ಪರಿಚಯ. ನಾನು ಹಿಂದೆ ತೊಂಬತ್ತೈದರಿಂದ ನಾನು ಗೋಗಳಿ ತಂಡಕ್ಕೆ ಬರ್ತಾ ಇದ್ದೆ, ತೊಂಬತ್ತೈದರಿಂದ ಗೋಪಾಲ್ ಮಹಾರಾಜರು ಪ್ರತಿ ಅದು ಪಂಢರಪುರದ ಏಕಾದಶಿ, ಪ್ರತಿ ಏಕಾದಶಿಗೆ ನಾನು ಗೋಗಳಿ ತಾಂಡಕ್ಕೆ ಬರ್ತಾ ಇದ್ದೆ. ನಮ್ದೊಂದು ಬುಲೋರೋ ಗಾಡಿ ಇತ್ತು ಚಂದ್ರಶೇಖರ್, ನಮ್ದೊಂದು ಬುಲೋರೋ ಗಾಡಿ ಇತ್ತು ಸರ್. ಆ ಬುಲೋರೋ ಗಾಡಿಯಲ್ಲಿ ಆ ಕೋಗಳಿ ತಾಣದಲ್ಲಿ ಏಕಾದಶಿಗೆ ಎಷ್ಟು ತರಕಾರಿ ಬೇಕು ಅಷ್ಟು ತರಕಾರಿ ಬೆಳಿಗ್ಗೆ ನಾನು ನಮ್ಮ ತಂದೆಯವರು ಕಳಿಸ್ತಾ ಇದ್ರು. ಅವತ್ತಿನ ಊಟದ ವ್ಯವಸ್ಥೆ ಕೂಡ ನಮ್ದೇ ಇರ್ತಿತ್ತು. ಪ್ರತಿ ಏಕಾದಶಿ ದಿವಸ ಕೋಗಳಿ ತಾಣದಲ್ಲಿ ಆ ಏಕಾದಶಿ ಪ್ರಸಾದದ ಸಂಪೂರ್ಣ ವ್ಯವಸ್ಥೆ ನಮ್ದೇ ಇತ್ತು. ಮತ್ತೆ ಮಠ ಕೂಡ ಕಟ್ಟಿದ್ದು ನಾವೇ ಬುದ್ಧಿ, ಸಂಪೂರ್ಣ ಮಠ ಕಟ್ಟಿದ್ದು ನಾವೇ. ಮತ್ತೆ ಸಂಪೂರ್ಣ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆ ಮಠಕ್ಕೆ ನಾನು ಈಗೇನು ನಮ್ಮ ದುರ್ಗಮ್ಮ ದೇವಸ್ಥಾನ ಇದೆಯಲ್ಲ, ಯಾವುದು ಅಲ್ಲ, ಈ ನಮ್ಮ ಉಲುವತ್ತಿ ಚಿನ್ನಳ್ಳಿ ದುರ್ಗಮ್ಮನ ಹಣದಿಂದ ನಾನು ತೊಂಬತ್ತೇಳು ತೊಂಬತ್ತೆಂಟು.
ಗ್ರಾಮಾಭಿವೃದ್ಧಿ ಯೋಜನೆ ಸಂಸ್ಥೆ ಇವತ್ತು ನೋಡಿ, ನೀವೆಲ್ಲೋ ಬಿದ್ದಂತ ವ್ಯಕ್ತಿಗಳನ್ನು ಕರ್ಕೊಂಡು ಬಂದು ನಿಮ್ಮೆಲ್ಲರನ್ನ ದುರ್ವ್ಯಸನದಿಂದ ದುಶ್ಚಟದಿಂದ ಮುಕ್ತರನ್ನಾಗಿ ಮಾಡ್ಬೇಕಂತೇಳಿ ಎಂಟು ದಿನಗಳ ಕಾಲ ಈ ಸಂಸ್ಕಾರ ಸಂಸ್ಕೃತಿ ನಿಮಗೆ ನಿಜ ಮಾನವೀಯ ಮೌಲ್ಯಗಳನ್ನು ತುಂಬಿಕೊಟ್ಟು ನಿಮ್ಗೆ ಎಷ್ಟು ಚೆಂದಾಗಿರುವಂತ ಬಟ್ಟೆಗಳನ್ನು ಹಾಕಿಟ್ಕೊಂಡಿದ್ದಾರೆ. ನಮ್ಮ ಶಾಸಕರು, ಮಾಜಿ ಶಾಸಕರು ಹೇಳಿದಂಗೆ ನಿಮ್ಮ ಮದುವೆಯನ್ನ ನಾವ್ಯಾರು ಕೂಡ ನೋಡಿಲ್ಲ. ಮತ್ತೊಮ್ಮೆ ಮರು ಮದುವೆಯನ್ನ ಮಾಡಿದಂತಹ ಸಂದರ್ಭ ಅದು ನಮಗೆ ಸೌಭಾಗ್ಯವನ್ನು ತಂದುಕೊಟ್ಟಿದೆ ಎನ್ನುವಂತ ಮಾತನ್ನ ಒಬ್ಬರು ಹೇಳ್ತಾರೆ ಅಂತ ಕೇಳಿದ್ರೆ ನೀವೆಷ್ಟು ಅದೃಷ್ಟಶಾಲಿಗಳು ಎನ್ನುವಂಥದ್ದನ್ನ ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ನಮಗೆ ಇವತ್ತು ಕಾವಿ ಬಟ್ಟೆ ಹಾಕಿದ್ದಾರೆ ಸ್ವಾಮಿಗಳಿಗೆ. ನಮ್ಮ ಚಂದ್ರಶೇಖರ್ ಅವರು ಮಾತನಾಡುವಂತ ಸಂದರ್ಭದಲ್ಲಿ ಇವರು ಕೂಡ ತಂದೆ ತಾಯಿಯ ಹೊಟ್ಟೆಯಿಂದ ಹುಟ್ಟಿ ಬಂದಿದ್ದಾರೆ. ಇವರು ಕೂಡ ನಮ್ಮಂತೆ ಮಾನವರು. ಆದ್ರೆ ಇವರು ಮಹಾದೇವನ ಸ್ವರೂಪವನ್ನು ಧಾರಣೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾವೆಲ್ಲ ಎದ್ದು ನಿಂತ್ಕೊಂಡು ಗೌರವಿಸ್ತೀವಿ ಎನ್ನುವಂತ ಮಾತನ್ನು ಹೇಳಿದ್ರಲ್ಲ, ನಿಜಕ್ಕೂ ಕೂಡ ನಾವಿಬ್ರು ಇವತ್ತು ಕಾವಿ ಬಟ್ಟೆ ಹಾಕೊಂಡಿದ್ದೀವಿ. ನಾವು ನಿಮ್ಮಂಗೆ ತಾಯಿ ಗರ್ಭದಿಂದನೇ ಜನನ ಮಾಡಿ ಜನನ ಆಗಿದ್ದೀವಿ. ನಮಗೂ ಕೂಡ ಅಣ್ಣ ತಮ್ಮಂದಿರಿದ್ದಾರೆ, ಅಕ್ಕ ತಂಗಿಯಂದಿರಿದ್ದಾರೆ, ನಮಗೂ ಕೂಡ ಏನೆಲ್ಲ ಇದೆ. ಆದ್ರೆ ನಿಮ್ಮಂತೆ ಇದ್ದಂತ ನಮ್ಮನ್ನ ಯಾರು ಮುಟ್ಟಿದ್ರು ಅಂತ ಕೇಳಿದ್ರೆ ನಮಗೊಬ್ಬ ಗುರು ಮುಟ್ಟಿದ. ಆ ಗುರು ಮುಟ್ಟಿದ ಮೇಲೆ ನಾವೇನ್ ಹೇಳ್ತೀವಿ, ನಾವು ತಾಯಿ ಗರ್ಭದಿಂದ ಹುಟ್ಟಿದಾಗ ಮಾಂಸಪಿಂಡ ಆಗಿತ್ತು. ಆ ಗುರು ಹುಟ್ಟಿದ ಮೇಲೆ ಸಂಸ್ಕಾರ, ಸಂಸ್ಕೃತಿ, ಮಂತ್ರೋಪದೇಶ, ತಾತ್ವಿಕ, ಸಾತ್ವಿಕ, ಸೈದ್ಧಾಂತಿಕ ನಿಲುವುಗಳನ್ನು ಕೊಟ್ಟು ನಮಗೆ ಪರಿಮ ಪವಿತ್ರವಾಗಿರುವಂತ ಮಂಗಲಾಭಿಷೇಕವನ್ನು ಮಾಡಿ ಒಂದು ಪಟ್ಟ ಅನ್ನುವಂಥದ್ದು ಕಟ್ಟಿದ ಮೇಲೆ, ಆತ ಮುಟ್ಟಿದ ಮೇಲೆ ಏನಾದ್ರೆ ನಾವು ಅಂತ ಕೇಳಿದ್ರೆ ಮಾಂಸ ಪಿಂಡ ಹಾಕಿ ಹೋಗಿ ಮಂತ್ರಪಿಂಡ ಆಗಿ ನೀವು ಬರುವಂತ ಸಂದರ್ಭದೊಳಗೆ ನಾವು ಮಾನವರಾದ್ಮೇಲೆ ನೀವೆಲ್ಲರೂ ಎದ್ದು ನಿಂತ್ಕೊಂಡು ಯಾಕೆ ನಮಸ್ಕಾರ ಮಾಡಕತ್ತೀರಿ ಅಂತಂದ್ರ, ನೀವು ನಮ್ಮಂತೆ ಇದ್ರು ಕೂಡ ಮಹಾದೇವನ ಸ್ವರೂಪದಲ್ಲಿದ್ದೀರಿ, ಆ ಮಹಾದೇವನ ತತ್ವಗಳು ನಿಮ್ಮಲ್ಲಿದ್ದಾರೆ ಅಂತ ಹೇಳಿ ನೀವೆಲ್ಲ ನಮಸ್ಕಾರ ಮಾಡಿದ್ರಿ, ಹೌದಲ್ಲ? ನಿಮಗೂ ಕೂಡ ಇಡೀ ಸಮಾಜ ನಮಸ್ಕಾರ ಮಾಡ್ಬೇಕಾಗಿತ್ತು ಅಂತ ಕೇಳಿದ್ರೆ, ಇವತ್ತು ನೀವೇನೇ ಹಿಂದೆ ಏನಾಗಿದ್ರೆಲ್ಲ ಮರ್ತು ಬಿಡ್ರಿ, ಅದನ್ನೆಲ್ಲ ಬಿಟ್ಟು ಬಿಡ್ರಿ. ಇವತ್ತೇನು ಇವತ್ತು ಇವರೆಲ್ಲ ಕೊಟ್ಟು ನಿಮಗೆ ಸಂಸ್ಕಾರ ಸಂಸ್ಕೃತಿಯನ್ನು ಕೊಟ್ಟು ನಿಮ್ಮ ದುರಭ್ಯಾಸಗಳನ್ನು ದೂರ ಮಾಡಿ ಇವತ್ತು ನಿಜ ಮಾನವೀಯ ಮೌಲ್ಯಗಳನ್ನು ನಿಮಗೆ ತುಂಬಿಕೊಟ್ಟಿದ್ದಾರಲ್ಲ, ನಿಜವೂ ಕೂಡ ನೀವು ಮಾನವರಲ್ಲ, ಇವತ್ತು ಮಹಾದೇವನ ಸ್ವರೂಪದಲ್ಲಿ ಇದ್ದೀರಿ. ಇಡೀ ಇದೇ ತತ್ವವನ್ನು ನೀವು ನಡ್ಕೊಂಡು ಹೋದ್ರೆ ಇಡೀ ಸಮಾಜವೇ ನಿಮಗೆ ಗೌರವಿಸ್ತದೆ ಅನ್ನುವಂಥದ್ದನ್ನ ಯಾರು ಕೂಡ ಮರಿಬಾರದು. ಆ ನಿಟ್ಟಿನಲ್ಲಿ ಒಬ್ಬ ಹೆಂಡತಿ ಗಂಡನಿಗೆ.